ಸಿಗ್ತಾನಂತ ಮೊನ್ನೆ ಬಂದು ಕರ್ಕೊ ಬರ್ಲಿಲ್ಲ ಅಂತ ನನ್ ಮಗ ಮನೆಯಲ್ಲಿ ದೊಡ್ಡ ಮಗಳ ಮಗನ್ಗೆ ಒಂದ್ ಜಗಳ ಮಾಡಿ ಇವಾಗ್ಲೂ ಫೋನ್ ಮಾಡಿದ್ದ ನನ್ ಮಗ.
ಜಗಳ ಮಾಡಿದ್ರಿ?
ಜಗಳ ಮಾಡಿದ್ದೆ, ನನ್ ಮಗನ್ ತೋರಿಸ್ರು ಇಲ್ಲ ಕರ್ಕೋಗಿ ಅಂತ ಅಂದ್ಬಿಟ್ಟು ಅದಕ್ಕೆ.
ಹಾ ಹಾ ನೀವು ಸಾಕಿ ಸಲಹಿ ತುತ್ ಕೊಟ್ಟು ಹೊಟ್ಟೆಗೋಗದ್ನ ಕೊಟ್ಟು ಬೆಳೆಸಿದಿರಿ.
ಬೆಳೆಸಿದ್ದಕ್ಕೆ.
ಎಲ್ರಿಗೂ ಸಿಗ್ತಾವ್ರೆ, ಅಜ್ಜಿಗೆ ಸಿಕ್ಕಿಲ್ಲ ನೋಡಿ.
ನಾನು ಸಿಕ್ನಿಲ್ಲ, ನನ್ ಮಗನ್ ಕರ್ಕೋಗ್ ತೋರಿಸ್ತವ್ರಿಲ್ಲ ಅಂತ ಜಗಳ ಮಾಡ್ಕೊಂಡ್ ನೆನ್ ಬಂದಿರೋ ನಾನು ಹೌದಪ್ಪ.
ಇಲ್ಲಿಗೆ? ಈಗ ಯಾರ ಜೊತೆ ಜಗಳ ಮಾಡಿದ್ರಿ?
ನನ್ ಮೊಮ್ಮಗ, ಇನ್ನೊಬ್ಬ ದೊಡ್ಡ ಮಗನ್ ಮಗ.
ಅವ್ರ ಅಣ್ಣನ್ ಜೊತೆಲಿ?
ಅಣ್ಣ, ಅವ್ರ ಅಣ್ಣನ್.
ಎಲ್ರಿಗೂ ಕರ್ಕೋಗ್ ತೋರಿಸ್ತೀಯ, ನನ್
ಯಾರು ಕರ್ಕೊ ಬರ್ಲಿಲ್ಲ, ಅವ್ರು ಅವನೊಬ್ನೇ ಬಂದ್ಬಿಟ್ಟ ನೋಡುಕೆ ಅಂತ.
ಹಾ ಹಾ ಹ್ಮ್
ನನ್ ಮೊಮ್ಮಗ, ದೊಡ್ಡ ಮಗಳ ಮಗ ಬಂದ್ಬಿಟ್ಟವನೆ.
ಹಾ, ಹಾ.
ನಾವು ಅಣ್ಣ ತಮ್ಮ ಬಂದಿಲ್ಲ ಅಂತ ನೀವು ಹೋಗಿದ್ದಲ್ಲ, ನನ್ನೇ ಕರ್ಕೋಗಿಲ್ಲ ಅಂತ ಜಗಳ ಮಾಡ್ಕೊಂಡು ನಿನ್ನೆಲ್ಲ ಮೊನ್ನೆಲ್ಲ ಹತ್ಕೊಂಡು ನಿನ್ನೆ ಕರ್ಕೊಂಡ್ ಈ ಮಗಳೇ ಬಂದ್ ಕರ್ಕೊಂಡ್.
ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ಜಯಮ್ಮ ಸರ್.
ಜಯಮ್ಮ.
ಜಯಮ್ಮಪ್ಪ.
ನೀವು ಗಿಲ್ಲಿಯವ್ರಿಗೆ ಏನಾಗ್ಬೇಕು?
ಅಜ್ಜಿ.
ಸ್ವಂತ ಅಜ್ಜಿನ?
ಸ್ವಂತ ಅಜ್ಜಿನ.
ಅಲ್ಲ, ನಮ್ಗೆ ಅನುಮಾನ, ಯಾಕಂದ್ರೆ ಯಾವ ಊರ್ಗ್ ಹೋದ್ರು ನಾನ್ ಸ್ವಂತ ಅಜ್ಜಿ, ನಾನ್ ಆ ತಾಯಿ ಅಂತಾರೆ.
ಸ್ವಂತ ಅಜ್ಜಿಯಪ್ಪ.
ನಿಮ್ಗೆ ಭಾರಿ ನೋಡ್ತೀರ ಅಯ್ಯೋ ಅನ್ಸುತ್ತೆ, ಯಾಕೆಂದ್ರೆ ಇಡೀ ಕರ್ನಾಟಕದಲ್ಲಿ ಇರೋರು ಎಲ್ರು ಕೂಡ ನನ್ ಮಗ ನನ್ ಮೊಮ್ಮಗ ಅಂತಿದ್ರು, ಆದ್ರೆ ನಿಜವಾದ ಅಜ್ಜಿ ಇವತ್ ಸಿಕ್ಕಿದ್ರಿ.
ಹೌದಪ್ಪ.
ಅಮ್ಮ, ನೀವ್ ಯಾವ ಊರ್ಲಿ ಇರೋದು?
ಮಿಕ್ಕ್ಯಾರಪ್ಪ.
ಮಿಕ್ಕೆರೆ, ಪಕ್ಕದೂರಲ್ಲೇ?
ಮಿಕ್ಕೆರೆ, ಪಕ್ಕದವ್ರು.
ಪಕ್ಕದೂರಲ್ಲೇ.
ಪಕ್ಕದೂರು.
ಇಷ್ಟೊಂದು ಖುಷಿಯಾಗಿದ್ದೀರಿ ನಿಜವಾಗ್ಲೂ ಕೂಡ. ನಿಮ್ ಸ್ವಂತ ಮಗ, ಮೊಮ್ಮಗ.
ಮೊಮ್ಮಗ.
ನೀವು ಆಡಿಸಿ ಬೆಳೆಸ್ ಮೊಮ್ಮಗ.
ಮೊಮ್ಮಗ ಅಂದ್ರೆ ಅಷ್ಟೇ ಖುಷಿ ಕೊಟ್ಬಿಟ್ನ ನಮ್ಗೆ ಕಪ್ಪ.
ಹಾ ಹಾ
ಒಳ್ಳೆ ಮಗ ಹುಟ್ಟದ್ನ, ಒಳ್ಳೆ ಖುಷಿ ಕೊಟ್ನ ನಮ್ಗೆ. ಎಲ್ಲ ಸಂತೋಷ. ಕರ್ನಾಟಕದ ಜನ ನನ್ ಮಗನ ಹೊಗಳ್ಸ್ಬಿಟ್ರು ಕಪ್ಪ, ಸಾಕು.
ಈಗ ನಿಮ್ಗೊಂದ್ ರೀತಿ ಜನ್ಮ ಸಾರ್ಥಕತೆ ಆದಂಗ.
ಸಾರ್ಥಕ ಆಗೋಯ್ತು ಕಪ್ಪ ನಮ್ಗೆ.
ಈಗ ಕರ್ನಾಟಕದಲ್ಲಿ ಎಲ್ಲೇ, ಈಗ ನಿಮ್ಮೂರಲ್ಲೇ ಇಲ್ಲೇನೆ, ನಿಮ್ ಮಗಳು ಕೊಟ್ಟಿರೋ ಊರಲ್ಲೇ, ದಡದಪುರದಲ್ಲೇ ಯಾರ್ ಕೇಳಿದ್ರು ನಾನ್ ಗಿಲ್ಲಿ ಅವ್ರ ಅಜ್ಜಿ, ಗಿಲ್ಲಿ ಅವ್ರ ದೊಡ್ಡವ, ಚಿಕ್ಕವ, ಎಲ್ರು ಅವ್ರವ್ರ ಅನ್ಕೊಳ್ಳೋರು.
ಹೌದು.
ಅವ್ರಿಗೇನು ಅಷ್ಟೊಂದ್ ಖುಷಿ ಆಯ್ತಿತ್ತು?
ಖುಷಿ ಅಂದ್ರೆ ಹಂಗೆ ಮಗ ಸಾಕ, ಮಗನ ಹಂಗೆ ಸಾಕಿದ್ನು, ಹಂಗೆ ಬೆಳೆಸ್ನು, ಹಂಗೆ ಬೆಳೆದ್ನ ಮಗ.
ಈಗ ಈಗ ಅಮ್ಮ, ಈಗ ನಮ್ಗೆ ಒಂದು ಮುಖ್ಯವಾಗಿ ಎಲ್ಲ ಹುಡುಕ್ತಿದ್ರು, ಸಿಕ್ಕಿದ್ರಿ.
ಒಳ್ಳೆ ಮಗ.
ಈಗ ಗಿಲ್ಲಿ ಅವ್ರ ತಾಯಿ ಕೇಳಿದ್ವಿ. ಆಮೇಲೆ ಗಿಲ್ಲಿ ಪಾಠ ಕಲ್ತ್ನ ಆ ಸ್ಕೂಲಲ್ಲಿ ಮೇಡಮ್ ಅನ್ನು ಕೇಳಿದ್ವಿ. ಅವ್ನ್ಗೆ ಏನ್ ತಿನ್ಸಿ ಏನ್ ಬೆಳೆಸಿ ಹಿಂಗ ಬುದ್ಧಿ ಕಲ್ಸಿದ್ರಿ? ಈಗ ನಾನ್ ಸ್ಟಾಪ್ ಆಗಿ ಮಾತಾಡ್ಕೊಂಡ ಒಂದ್ 2 ನಿಮಿಷ ಎಲ್ರು ನಗ್ಸೋಂಗ್ ಮಾತಾಡಿಸ್ತಾನಲ್ಲ, ಇವ್ರು ಯಾರು ಗೊತ್ತಿಲ್ಲ ಅಂದ್ರು. ಆಮೇಲೆ ನಮಗ್ ಗೊತ್ತಾಯ್ತು ಅವ್ರ ಅಜ್ಜಿ ಇವ್ರದೆಲ್ಲ ಕೈವಾಡ, ಅಜ್ಜಿ ಏನೋ ಹೇಳ್ಕೊಟ್ಟವ್ರೆ ಅಂತ. ನೀವ್ ಏನ್ ಹೇಳ್ಕೊಟ್ಟಿದ್ರಿ ಅಂತದ್ದು ಗಿಲ್ಲಿಗೆ?
ಏನ್ ಹೇಳ್ಕೊಡ್ಲಿಲ್ಲಪ್ಪ, ಬುದ್ಧಿ ಕಲಿಸ್ದಮೋ, ಬುದ್ಧಿ ಹೇಳ್ದ್ಮೋ.
ಚಿಕ್ಕ ವಯಸ್ಸಲ್ಲಿ ಹಿಂಗೆ ಆಡ್ತಿದ್ನ?
ಚಿಕ್ಕ ವಯಸ್ಸಲ್ಲಿ ಅಂದ್ರೆ ಅವ್ನ್ ಇಷ್ಟಿದಿಲ್ಲ.
ಅಂದ್ರೆ ನಿಮ್ಮನೆ ಜಾಸ್ತಿ ಅಜ್ಜಿ ಜೊತೆ, ಅಜ್ಜಿ ತಾತನ ಜೊತೆ ಇರ್ತಿದ್ದಂತೆ.
ಬೆಳಿತಾ ಬೆಳಿತಾ ಇರ್ತಿದ್ನಪ್ಪ.
ಹ್ಮ್ ಹ್ಮ್
ನಾವು ಚೆನ್ನಾಗ್ ಸಾಕಿದ್ ನಮ್ಮ ಮಗನ್ನ, ಅವನಿಗೂ ಬುದ್ಧಿ ಕಲ್ಸಿದ್ವು. ಎಲ್ರಿಗೂ ಒಂಥರ ಅವ್ನು ಇದು ಮುದ್ದಿದ್ದಂಗೆ ನಮ್ಗೆ.
ಮುದ್ದಿದ್ದಂಗೆ. ಮೊದ್ಲೇ ಹಂಗ ಅನಿಸ್ತಿತ್ತ?
ಮುದ್ದು ಮಗ ಎಲ್ಲಾರ್ಗು ಅಷ್ಟೇ.
ಈಗ ನಿಮ್ ಮಗಳಿಗೆ ಜಾಸ್ತಿ ಕಾಟ ಕೊಡ್ತೀನಂತ ಅವರು ಹೇಳ್ತಿದ್ರು, ಬಂದ್ರೆ ಹೊಟ್ಟೆ ಉರ್ಸಿ ಬಿಸಾಕ್ತಿದ್ದಂತೆ.
ಕಾಟ.
ನೀವು ಯಾವಾಗ್ಲೂ ಕೋಪ ಬರ್ತಿರ್ಲಿಲ್ಲ?
ಇಲ್ಲಪ್ಪ, ನಮ್ಗೆ ಅವ್ನ್ ಕಂಡ್ರೆ ಕೋಪ ಇಲ್ಲ, ಯಾವಾಗ್ಲೂ ಕೋಪ ಇಲ್ಲ.
ಅಲ್ಲ, ನಿಮ್ ಮಗಳಿಗೆ ನಿಮ್ ಮುಂದೆನೆ ಕೋಪ ಬರ್ಸ್ದಾಗ ಕೋಪ ಬರತ್ತ ತಾಯಿಯಾಗಿ?
ಇಲ್ಲ, ಇಲ್ಲ.
ಬರ್ತಿರ್ಲಿಲ್ಲ?
ನನ್ ಮಗ ಬೆಳಿತಾವನಲ್ಲ ಅಷ್ಟೇ ಸಾಕು, ಚಂದ ಹುಟ್ಟ ನನ್ ಮಗ ಅಂತ ನಮ್ಗೆ ಆಸೆ ಆಯ್ತಿತ್ತು.
ಈಗ ನೀವು ಬಿಗ್ ಬಾಸ್ ನೋಡ್ತಿದ್ರಿಯಾ?
ನೋ, ಬಿಗ್ ಬಾಸ್ ನಾವ್ ಯಾವಾಗ್ಲೂ ನೋಡ್ತಾರಲ್ಲಪ್ಪ. ಇದೇ ಫಸ್ಟ್ ನೋಡಿರೋ ನಮ್ ಬಿಗ್ ಬಾಸ್. ಏನೇ ಇರ್ಲಿ, ಒಂದ್ ಮಗ ಅಳ್ತಾ ಇದ್ರು ಬಿಟ್ಬಿಟ್ಟು ಬಿಗ್ ಬಾಸ್ ನೋಡಿ.
ಅಯ್ಯಯ್ಯೋ, ಮಗ ಅಳ್ತಿದ್ರು ಕೂಡ.
ಪಾಪ ಅಳ್ತಾ ಇದ್ರು ಬಂದ್ ಬಿಗ್ ಬಾಸ್ ನೋಡ್ತಿದ್ ಮಗ.
ಅಷ್ಟೊಂದ್ ಪ್ರೀತಿ
ಅಷ್ಟೊಂದು ಪ್ರೀತಿ ನನ್ ಮಗನ್ ಕಂಡ್ರೆ.
ನಿಮ್ ಮಗನ್ನ ಈಗ ನಿಮ್ ಮೊಮ್ಮಗನ ಟಿವಿಲ್ ನೋಡಿದಾಗ ಭಾರಿ ಖುಷಿ ಆಯ್ತಿತ್ತಲ್ವ?
ಅಪ್ಪ, ಅಷ್ಟೊಂದ್ ಖುಷಿ ಆಯ್ತು ಕಪ್ಪ.
ಹ್ಮ್ ಹ್ಮ್.
ಖುಷಿ ಅಂದ್ರೆ ಅಷ್ಟೊಂದ್ ಖುಷಿ ಜನಕ್ಕೆಲ್ಲ, ನಮ್ ಮಕ್ಳಿಗೆ, ನಮ್ಗೆ, ನಮ್ ಮನೆ ಜನಕ್ಕೆಲ್ಲ ಖುಷಿ. ನಮ್ ಮೂರ್ ಜನಕ್ಕೂ ಖುಷಿ ಆಯ್ತು ಕಪ್ಪ.
ಹ್ಮ್ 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 ಈಗ ನಿಮ್ಮಿಂದ ನಿಮ್ ಮಗಳು, ನಿಮ್ ಮಗಳಿಂದ ನಿಮ್ ಮೊಮ್ಮಗ ಗಿಲ್ಲಿ.
ನಮ್ ಮೂರ್ ಜನಕ್ಕೆಲ್ಲ ಖುಷಿ ಆಯ್ತು. ಹೌದು.
ಈಗ ನಿಮ್ಗೆ ಬಂದಾಗಿಂದ ಯಾವಾಗಾರ ಭೇಟಿ ಮಾಡಿದ್ರಮ್ಮ, ಮಾತಾಡ್ಸಿರ ಬಂದು ಬಿಗ್ ಬಾಸ್ ಇಂದ ಬಂದ್ಮೇಲೆ ನಿಮ್ಮನ್ನ ಭೇಟಿ ಮಾಡಿ?
ಇಲ್ಲಪ್ಪ, ನಮ್ಗೆ ಸಿಕ್ನಿಲ್ಲ.
ಅಯ್ಯೋ.
ನನ್ ಮಗ ಸಿಗ್ತಾನಂತ ಮೊನ್ನೆ ಬಂದು ಕರ್ಕೊ ಬರ್ಲಿಲ್ಲ ಅಂತ ನನ್ ಮಗ ಮನೆಯಲ್ಲಿ ದೊಡ್ಡ ಮಗಳ ಮಗನ್ಗೆ ಒಂದ್ ಜಗಳ ಮಾಡಿ ಇವಾಗ್ಲೂ ಫೋನ್ ಮಾಡಿದ ನನ್ ಮಗ.
ಜಗಳ ಮಾಡಿದ್ರಿ?
ಜಗಳ ಮಾಡಿದ್ದೆ, ನನ್ ಮಗನ್ ತೋರಿಸ್ರು ಇಲ್ಲ ಕರ್ಕೋಗಿ ಅಂತ ಅಂದ್ಬಿಟ್ಟು ಅದಕ್ಕೆ.
ಹಾ ಹಾ ನೀವು ಸಾಕಿ ಸಲಹಿ ತುತ್ ಕೊಟ್ಟು ಹೊಟ್ಟೆಗೋಗದ್ನ ಕೊಟ್ಟು ಬೆಳೆಸಿದಿರಿ.
ಬೆಳ್ಸಿದ್ದಕ್ಕೆ.
ಎಲ್ರಿಗೂ ಸಿಕ್ತಾವ್ರೆ, ಅಜ್ಜಿಗೆ ಸಿಕ್ಕಿಲ್ಲ ನೋಡಿ.
ನಾನು ಸಿಕ್ನಿಲ್ಲ. ನನ್ ಮಗನ್ ಕರ್ಕೋಗ್ ತೋರಿಸ್ತವ್ರಿಲ್ಲ ಅಂತ ಜಗಳ ಮಾಡ್ಕೊಂಡ್ ನೆನ್ ಬಂದಿರೋ ನಾನು ಹೌದಪ್ಪ.
ಇಲ್ಲಿಗೆ. ಈಗ ಯಾರ ಜೊತೆ ಜಗಳ ಮಾಡಿದ್ರಿ?
ನನ್ ಮೊಮ್ಮಗ, ಇನ್ನೊಬ್ಬ ದೊಡ್ಡ ಮಗನ್ ಮಗ.
ಅವ್ರ ಅಣ್ಣನ್ ಜೊತೆಲಿ?
ಅವ್ರ ಅಣ್ಣನ್.
ಎಲ್ರಿಗೂ ಕರ್ಕೋಗ್ ತೋರಿಸ್ತೀಯ, ನನ್?
ಯಾರು ಕರ್ಕೊ ಬರ್ಲಿಲ್ಲ, ಅವ್ರು ಅವನೊಬ್ನೇ ಬಂದ್ಬಿಟ್ಟ ನೋಡುಕ ಅಂತ.
ಹಾ ಹಾ ಹ್ಮ್
ನನ್ ಮೊಮ್ಮಗ, ದೊಡ್ಡ ಮಗಳ ಮಗ ಬಂದ್ಬಿಟ್ಟವನೆ.
ಹಾ, ಹಾ.
ನಾವು ಅಣ್ಣ ತಮ್ಮ ಬಂದಿಲ್ಲ ಅಂತ ನೀವು ಹೋಗಿದ್ದಲ್ಲ, ನನ್ನೇ ಕರ್ಕೋಗಿಲ್ಲ ಅಂತ ಜಗಳ ಮಾಡ್ಕೊಂಡು ನೆನ್ನೆಲ್ಲ ಮೊನ್ನೆಲ್ಲ ಹತ್ಕೊಂಡು ನೆನ್ನೆ ಕರ್ಕೊಂಡ್ ಈ ಮಗಳೇ ಬಂದ್ ಕರ್ಕೊಂಡ್.
ಈಗ ನೀವ್ ಜಗಳ ಆಡ್ಬೇಕಾಗಿದ್ ಯಾರ ಜೊತೆಗೆ ಅಂತಂದ್ರೆ ಗಿಲ್ಲಿ ಜೊತೆಗೆಲ್ಲ, ನಿಮ್ ಮಗಳ ಜೊತೆಗೆ.
ಗಿಲ್ಲಿ ನನ್ ಮಗಳ ಜೊತೆ, ಈ ಮಗಳ ಜೊತೆಲೆಲ್ಲ, ದೊಡ್ಡ ಮಗಳ ಜೊತೆ.
ಅಲ್ಲಲ್ಲ, ದೊಡ್ಡ ಮಗಳ ಜೊತೆಗೆಲ್ಲ, ಈ ಮಗಳ ಜೊತೆಗೆ, ಸವಿತಕ್ಕನ್ ಜೊತೆಗೆ ಜಗಳ ಆಡ್ಬೇಕು. ಊರಿಗೆಲ್ಲ ತೋರಿಸ್ತೀಯ, ನನ್ ಮೊಮ್ಮಗನ ನಂಗ್ ತೋರ್ಸಿಲ್ವಲ್ಲ ಅಂತ.
ಅವ್ರು ಎಲ್ಲಿಯಪ್ಪ ಬರೋಕದ್ದು ಈ ಜನಗಳು? ನನ್ ಜನಗಳು ಬಂದು ಅಷ್ಟೊಂದ್ ಕೋಟಿ ಬಂದು ನನ್ ಮಗಳ ಮಾತಾಡ್ಸುವಾಗ ನನ್ ಮಗ ಬಂದ್ ನನ್ ಕರ್ಕೊ ಬರೋಕದ್ದ?
ಅಂದ್ರೆ ಇಷ್ಟ ದಿನ ಆದ್ರೂ ನಿಮ್ ಮೊಮ್ಮಗನ ಇನ್ನೂ ನೋಡಿಲ್ಲ ನೀವು?
ನೋಡಿಲ್ಲ.
ಹಾ, ಹಾ.
ನೋಡಿಲ್ಲ ಅದಕ್ಕೆ.
ನಿನ್ನೆ ಮೊನ್ನೆ ಬಂದಿದ್ರಂತಲ್ಲ, ಅವಾಗ ಬರ್ಲಿಲ್ವಾ ನೀವು ನೋಡಕ್?
ಅದಕ್ಕೆ ಅಲ್ಲಪ್ಪ ಹೇಳುದು, ಜಗಳ ಮಾಡ್ಕೊಂಡ್ ನನ್ ಮೊಮ್ಮಗನಿಗೆ, ದೊಡ್ಡ ಮಗಳ ಮಗ ನೀವ್ ಹೋಗಿದ್ದೆ ನನ್ ಕರ್ಕೊಂಡಿಲ್ಲ ಅಂತ ಜಗಳ.
ಅವನ್ ಜೊತೆಗೆ ಜಗಳ ಆಡ್ಕೊಂಡು ನೀವು ಬಂದಿದ್ದೀರಿ, ಅವರೆಲ್ಲ ನೋಡೋರೆ.
ನನ್ನೊಂದಿಗೆ ಜಗಳ ಮಾಡ್ಕೋದಂತ ಬೆಳಿಗ್ಗೆ ನಾ ಫೋನ್ ಮಾಡಿತ್ತು ನನ್ ಮಗ.
ಹಾ ಹಾ
ನನ್ ಮನೆಗ್ ತಕಂದಿನಿ ದೊಡ್ಡ ಮಗಳ ಮಗನ.
ಹಾ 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 ಹಾ
ಅವ್ರ ದತ್ತು ತಕಂದಿನಿ. ಆ ಮಗ ಬಂದ್ ನೋಡ್ಕೊ ಬಂದ್ಬಿಟ್ನಲ್ಲ. ನನ್ಗೆ
ನಿಮ್ಗ್ ಕೋಪ ಹತ್ತು ಬಿಡ್ತು.
ಅದಕ್ಕೆ ಜಗಳ.
ಇವತ್ ಬಂದಿದ್ದೀರಿ, ಇವತ್ತು ಸಿಕ್ಕಿಲ್ಲ.
ಸಿಕ್ಕಿಲ್ಲ. ಅದಕ್ಕೆ ನನ್ ಮಗನ್ ನೋಡ್ಬೇಕು ಅಂತ ನನ್ಗೆ ಆಸೆಗೆ ನಂಗ್ ಎಲ್ಲಿ ಎಷ್ಟೊತ್ತು ತೋರ್ಸಿಲ್ಲೋ ನಂಗೆ ಆಗದ ನನ್ ಮಗನ.
ಟಿವಿಲೇ ನೋಡ್ಬೋದಲ್ಲ, ಮೊಬೈಲ್ ತೋರಿಸ್ಲಾ ಈಗ್ಲೇ?
ಟಿವಿಲ್ ನೋಡ್ತಾ ಏನಕ್ಕಪ್ಪ, ಅವ್ನ್ ಮಕ ನೋಡ್ದಂಗದ್ದ, ಅವ್ನ್ ಮಾತಾಡ್ದಂಗದ್ದ.
ರಿಯಲ್ ನಿಜವಾಗಿ ನೋಡ್ಬೇಕು.
ನಿಜವಾಗಿ ನೋಡಿ ಮಾತಾಡ್ಸ್ದಂಗದ್ದಪ್ಪ ಅವನ.
ತುತ್ ಕೊಟ್ಟು ಆಡ್ಸಿ ಬೆಳೆಸಿ ಸಾಕ್ತವ್ರಲ್ವ ನೀವು.
ಮತ್ತೆ? ಮಗನ ಸಾಕಿರೋರು ನೋಡ್ಬಾರ್ದ ಮಕ್ಕವ?
ಹ್ಮ್ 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 ಅಮ್ಮ, ನಿಮ್ಗೆ ಎಷ್ಟ್ ಜನ ಮಕ್ಕಳು?
ಏ 3 6. ಐದ್ ಜನ ಹೆಣ್ಮಕ್ಳು ಕಪ್ಪ.
ಐದ್ ಜನ ಹೆಣ್ಮಕ್ಳೇ?
ಐದ್ ಜನ ಹೆಣ್ಮಕ್ಳು.
ಗಂಡ್ ಮಕ್ಳಿಲ್ಲ?
ಇವಳು ಎರಡನೇ ಮಗಳು.
ಎರಡನೇ ಮಗಳು, ಮಗ ಗಿಲ್ಲಿ.
ಗಿಲ್ಲಿ.
ಐದ್ ಜನ ಹೆಣ್ಮಕ್ಳಲ್ಲಿ ಇವನೇ ಒಂದ್ ರೀತಿ ಗಂಡ್ ಮಗನ್ ತರ ಸಿಕ್ಬಿಟ್ಟ ನಿಮ್ಗೆ.
ಎಲ್ಲಾರ್ಗು ಗಂಡ್ ಮಗ್ನ ಅವ್ನ. ಎಲ್ಲ ನಮ್ಗೆ, ನನ್ ಮಕ್ಕಳಿಗೆಲ್ಲ ಗಂಡ್ ಮಗ್ನ ಅವ್ನು.
ಹ್ಮ್ ಹ್ಮ್
ಎಲ್ಲಾರ್ಗು ಒಳ್ಳೆ ಇದ್ ಕೊಟ್ಬಿಟ್ ನಮ್ಗೆ.
ಅಟ್ಲೀಸ್ಟ್ ಫೋನ್ ಆರು ಮಾತಾಡಿ ಬೈಕ್ ಇಲ್ವಾ ಗಿಲ್ಲಿಗೆ?
ಫೋನ್
ನನ್ಗೆ ಇನ್ನೂ ಸಿಕ್ಕಿಲ್ವಲ್ಲ ನೀವು, ಅಜ್ಜಿ ಬೇಡ ನಿನಗೆ.
ಫೋನ್ ಎತ್ತಲ್ಲ, ಎಲ್ಲಿ ಮಾತಾಡುವಪ್ಪ?
ಫೋನ್ ಅಂದ್ರೆ ನಿಮ್ ಫೋನ್ ಎತ್ತಿಲ್ವಾ? ನಿಮ್ ಫೋನ್ಗೂ ಸಿಗ್ತಾ ಇಲ್ಲ, ನಿಮ್ ಜೊತೆ ಮಾತಾಡ್ತಿಲ್ಲ.
ಮಾತಾಡ್ತಾ ಇಲ್ಲ.
ಅಯ್ಯೋ ನೋಡಿ, ಪ್ರೀತಿ ಜಾಸ್ತಿ ಆಗೋದ್ರೆ ಇವ್ರಿಗೆ ಸಿಗ್ತಾ ಇಲ್ಲ.
ಹಂಗೆ.
ಓ, ನಿಮ್ ಜೊತೆ ಫೋನು ಮಾತಾಡಿಲ್ಲ, ಇನ್ನೂ ಮುಖ ಕೂಡ ನೋಡಿಲ್ಲ, ಇಲ್ಲೇ ಪಕ್ಕದಲ್ಲಿ ಇದ್ರು ಕೂಡ ಬರಕ್ಕಾಗಿಲ್ಲ.
ಬರೋಕಾಗಿಲ್ಲ. ಅದಕ್ಕೆ ಮಗನಂದು ಜಗಳ ಮಾಡ್ಕೊಂಡು ಹೋಗ್ ನೋಡ್ಕೊ ಬಂದಿದ್ದೆ, ನನ್ ಕರ್ಕೊಂಡ್ ಮಗನ್ ನೋಡ್ಕೆ ಅಂತ ಜಗಳ ಆಡ್ಕೊಂಡು.
ಇಲ್ಲಿ ಬಂದಿದ್ದೆ. ಹ್ಮ್ ಹ್ಮ್ ಅಲ್ಲ, ನಿಮ್ ಮಗನ್ ಜೊತೆ ಜಗಳ ಆಡಿ ಏನ್ ಪ್ರಯೋಜನ ಇಲ್ಲ, ನಿಮ್ ಮಗಳ ಜೊತೆ ಜಗಳ ಮಾಡ್ರಿ.
ಮಗಳ ಜೊತೆ ಆಡಂಗಿಲ್ಲಪ್ಪ ನನ್ ನನ್ ಮಗಳ ಬಂದು ಕೋಟಿ ಜನ ಸಂತೋಷ ಪಡಿಸ್ತಾರಲ್ಲ, ಅಷ್ಟೇ ಸಾಕು ನನ್ಗೆ ಕಪ್ಪ.
ಆಡ್ಬೇಕು. ಅಲ್ವಾ?
ಅಷ್ಟೇ.
ನೋಡಿ, ನಿಮ್ ಮಗಳನ್ನ, ನಿಮ್ ಅಳಿನ ಆತನ ಗೊತ್ತಿರ್ಲ, ಒಳಗಡೆ ಇದ್ದ.
ನಿಜ.
ಎಷ್ಟು ಜನ ಆರಾಧಿಸ್ತಿದ್ರು, ಪೂಜೆ ಮಾಡಿಸ್ತಿದ್ರು, ಸೇವೆ ಮಾಡ್ತಿದ್ರು, ಪಾದಯಾತ್ರೆ ಮಾಡ್ತಿದ್ರು.
ಅಷ್ಟು ನನ್ಗೆ ಎಲ್ಲಾರು ಮಾಡಾರಕಪ್ಪ.
ಹ್ಮ್ ಹ್ಮ್.
ಚಿಕ್ಕ ಮಕ್ಕಳು ತೊಳಿಂದ್ಲು ನನ್ನ ಮೊಮ್ಮಗನ್ಗೆ ಅಷ್ಟೊಂದು ಪ್ರೀತಿ ಕೊಟ್ಟ.
ಅವೆಲ್ಲ ನಿಮ್ಗೆ ಗೊತ್ತಾಗ್ತಿತ್ತ? ತೋರಿಸ್ತೀರ ಯಾರು?
ಎಲ್ಲ ನೋಡ್ತೀನಿ.
ಯಾರು ತೋರಿಸ್ತೀರಿ ಇವೆಲ್ಲ ನಿಮ್ಗೆ?
ಎಲ್ಲ ಟಿವಿ ನೋಡ್ತಿದ್ದೆ.
ಟಿವಿಲ್ ನೋಡ್ತೀವಿ, ದಿನ ನೋಡ್ತಿದ್ರಿ?
ದಿನಾ ನೋಡ್ತೀನಿ.
3 ತಿಂಗಳು ನಿಮ್ಗೆ ಸ್ವರ್ಗದಲ್ಲಿ ಇದ್ಬಿಟ್ಟಿರಿ ಅನ್ಸುತ್ತೆ.
ಸ್ವರ್ಗದಲ್ಲೇ ಇದ್ದಂಗ ಆಯ್ತು ಕಪ್ಪ ನನ್ಗೆ.
ಸ್ವರ್ಗದಲ್ಲಿ. ಇದು ಆಕೆ ಅಮ್ಮ, ಈಗ ಅವ್ರ ತಾಯಿದ್ ಬಿಡಿ, ನೀವ್ ಅಜ್ಜಿ ಅಂದ್ರೆ ಮೂಲ ಇರ್ತೀರಿ. ಈಗ ಎಷ್ಟೋ ಸಾರಿ ಅಲ್ಲಿ ಆಟ ಆಡುವಾಗ ಹೆಣ್ಮಕ್ಳು ಎಷ್ಟೋ ಸಾರಿ ಅವನ್ಗೆ ಬೈದ್ ಬಿಡೋರು, ಆಮೇಲೆ ರೇಗಿಸ್ತಿದ್ರು, ಕೇವಲ ಮಾತಾಡ್ಬಿಡ್ತಾರೆ. ಅವಾಗ ನಿಮ್ಗೆ ಬೇಜಾರಾಯ್ತಿರ್ಲಿಲ್ಲ?
ಬೇಜಾರು ಏನಿರ್ತಾನೆ, ಅಯ್ಯೋ ನನ್ ಮಗ ಗೆದ್ ಬಂದನಪ್ಪ, ಯಾಕಪ್ಪ ಹಿಂಗ ಆಡಿನು, ಆವಾಗ ಹಂಗ ಅನ್ಸ್ಬಿಡ್ತಿತ್ತು.
ಅಲ್ಲ ಅಲ್ಲ, ಕೆಲವ್ರು ಹೇಳ್ತಿರು ನೀ ಬಡವನ್ ತರ ನಾಟಕ ಆಡ್ತೀಯ ಅಂತ ಹೇಳಿದಾಗ ನಿಮ್ಗೆ ಹಂಗ ಅನ್ನಿಸ್ ಬೇಜಾರಾಯ್ತಿರ್ಲಿಲ್ಲ ನಿಮ್ಗೆ?
ಬೇಜಾರಾಗಲ್ದಪ್ಪ.
ಯಾಕಂದ್ರೆ ತಾಯಿ ಬೇಕಾದ್ರೆ ಏನಾರು ಹೇಳ್ಬಿಡ್ಬೋದು, ನಿಮ್ ಅಜ್ಜಿ ಹೇಳಕ್ಕಾಗಲ್ಲ.
ಬೇಜಾರಾಯ್ತಿತ್ತು.
ಯಾಕಂದ್ರೆ ನಿಮ್ಗೆ
ಅಯ್ಯೋ ನನ್ ಮಗನ್ ಹಿಂಗ ಅಂತಾರಲ್ಲಪ್ಪ, ನನ್ ಮಗ ಇಷ್ಟ್ ಕಷ್ಟಪಟ್ಟು ಹೋಗಿ ಅಲ್ಲಿ ಬಿಗ್ ಬಾಸ್ ಗೆಲ್ಬೇಕು ಅಂತ ಹೋದ್ ಮಗನ್ಗ ಹಿಂಗ್ ಮಾತಾಡ್ತಾರಲ್ಲಪ್ಪ ಅಂತ ಅವಾಗ ಕೋಪ ಏನಿಲ್ಲ, ಬೇಜಾರಾಯ್ತಿತ್ತು.
ಕೋಪ ಗೀಪ ಬಂದಿತ್ತಾ?
ಕೋಪ ಬರ್ದೇ ಇದ್ದ ಬೇಜಾರು ಆಯ್ತಿತ್ತು, ಕೋಪನೂ ಬರ್ತಿತ್ತು.
ಬೇಜಾರಾಯ್ತು. ಬೇಜಾರಾದ್ರೆ ಟಿವಿ ಹೊಡೆದಾಕ್ಬೇಕಷ್ಟೇ, ಏನ್ ಮಾಡಕ್ಕಾಗ್ತದೆ?
<laughs> ಏನಪ್ಪ ಹಾಗ್ ಮಾಡ್ಕದ್ದು.
ಅವಾಗೆಲ್ಲ ಒಟ್ನಲ್ಲಿ ನೋಡ್ತಿದ್ರಿ ನೀವೆಲ್ಲ.
ನೋಡ್ತೀನಿ ಕಪ್ಪ.
ನಿಮ್ಗೆ ತುಂಬಾ ಒಂದೊಂದ್ಸಲ ಕೋಪನೂ ಬರ್ತಿತ್ತು, ನಗುನು ಬರ್ತಿತ್ತು.
ನಗ ಅಂತ ಅಂತ ಅಲ್ಲ, ನನ್ ಮಗ ಇಷ್ಟು ಇದೊಂದು ಇಷ್ಟೊಂದು ಇದ್ರಲ್ಲಿ ನನ್ ಮಗ ಗೆದ್ದು ಬಂದ್ರೆ ನಮ್ಗೆ ಇಡೀ ದೇಶಕ್ಕೆ ಕಾರಣ ಇದ್ ಮಾಡ್ತಾನೆ.
ಹ್ಮ್ ಹ್ಮ್. ಈಗ ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೆ ಎಲ್ಲಾ ಕಡೆ ಹೇಳ್ತಾವ್ರೆ, ಹೊರಗಡೆ ಬಂದು ಗಿಲ್ಲಿ ಇದನ್ನೆಲ್ಲ ನೋಡಿ ಗಿಲ್ಲಿ ನನ್ ಫ್ರೆಂಡು, ನನ್ ಗೆಳೆಯ ಅಂತ ಭಾರಿ ಪ್ರೀತಿ ಮಾಡ್ತಿದ್ರು.
ಹೌದು, ನಮ್ಗೆ ಸಂತೋಷ ಆಯ್ತು ಕಪ್ಪ.
ಅಲ್ವಾ?
ಸಂತೋಷ ಆಯ್ತು.
ಅಂದ್ರೆ ಒಳಗಡೆ ಇದ್ದಾಗ ಆಟಕ್ಕೆ ಆಡ್ತಿದ್ರು.
ಬಂದು ಅವಳು ಮಾತಾಡ್ಕೊ ಬಂದ್ಮೇಲೆ ನಾನೇ ಯಾವ್ದಕ್ಕೂ ಇದ್ ಮಾಡಿಲ್ಲ, ಯಾಕ್ ಜನಗಳು ಹಿಂಗ ಆಡಿರು ಅಂತ ಅಂದಾಗ ನಮ್ಗೆ ಸಂತೋಷ ಆಯ್ತು.
ಸಂತೋಷ ಆಯ್ತು.
ಸಂತೋಷ ಆಯ್ತು.
ಈ ಟೈಮಲ್ಲಿ ನಿಮ್ ಯಜಮಾನ್ರು ಇದ್ದಿದ್ರೆ ಎಷ್ಟು ಜೀವ ಖುಷಿ ಪಡ್ತಿತ್ತಲ್ವಾ?
ಎಲ್ರು ಖುಷಿ ಪಡೋರು, ಎಲ್ರದ್ದು ಖುಷಿ ಆಗುದು. ಇನ್ನು ಈಗ ಇಡೀ ಕರ್ನಾಟಕ ಖುಷಿ ಪಡ್ತಲ್ಲ, ಅದಕ್ಕಿಂತ ಹೆಚ್ಚು ಪಡೋರು. ಆವತ್ತಿನ ಖುಷಿ ಇತ್ತು. ಒಳ್ಳೆ ಜನ, ಒಳ್ಳೆ ಮನೆ, ಒಳ್ಳೆ ಮಗ.
ಹ್ಮ್ ಹ್ಮ್
ನನ್ ಆ ಮಗನ್ ಕಂಡ್ರೆ ಆಸೆ. ಆವಾಗ ಇಲ್ಲಿ ಬರೀ ಇದು ಕಪ್ಪ ಇದ್ದದ್ದು.
ತೊಪ್ಪೆನೆಲ್ಲ.
ತೊಪ್ಪೆನೆಲ್ಲ ಅಂದ್ರೆ ಹಂಗೆ ನನ್ ಮಗಳ ತಂದು ಇಲ್ಲಿ ಸೇರ್ಸ್ಬಿಟ್ನಲ್ಲ, ಅಯ್ಯೋ ನಮ್ಮ ನಮ್ಮ ಯಜಮಾನ್ರು ಬಂದ್ ಎಲ್ಲ ಮಟ್ಟ ಮಾಡಿ ಸೇರ್ಸಿ, ತಪ್ಪನೆಲ್ಲಾದ್ರೂ ಒಂದ್ ಮಟ್ಟ ಮಾಡಿದ್ರು ಬಂದು.
ಯಾವಾಗಲೂ ಕೊರಗ್ತಿದ್ರಿ. ಅವರೇ ಬಂದು ಎಲ್ಲ ಪಾಪ ಆ ಜೀವ ನೋಡು ಇದಿಲ್ವಲ್ಲ ಭಾಗ್ಯ ನೋಡಿ.
ನಮ್ಮ ಯಜಮಾನ್ರೆ ಮಾಡಿದ್ರು.
ಯಾಕೆಂದ್ರೆ ಕೊಟ್ಟು ತಕ್ಷಣಕ್ಕೆ ಅಪ್ಪ ಅಮ್ಮ ಸಾಯಿ ಗಂಟ್ಲು ಮಕ್ಕಳಿಗೆ ದಾರ ಎರಿತಾನೆ ಇರ್ತಾರೆ. ಇಲ್ಲೆಲ್ಲ ಮಟ್ಟ ಮಾಡಿ ಬಂದು ಮನೆ ಮಾಡಿ ಅದೆಲ್ಲ ಮಾಡೋರ ಅಂತ ಹೇಳಿದ್ರಿ. ಆದ್ರೆ ಆ ಜೀವ ಇದ್ದಿದ್ರೆ ಎಷ್ಟು
ಇನ್ನೂ ಸಂತೋಷ ಪಡು. ಅಯ್ಯೋಪ್ಪ.
ನೀವೀಗ ನೀವ್ ಹೆಣ್ಮಕ್ಳು ಹತ್ತು ಬಿಡ್ತೀರಿ, ಆದ್ರೆ ಗಂಡ್ಮಕ್ಳು ಅಳಕ್ ಆಗಲ್ಲ. ಅದ್ ನೋಡಿದ್ರೆ ಆ ಜೀವಕ್ಕೆ ಎಷ್ಟು ಖುಷಿ ಆಗ್ತಿತ್ತು ನಿಜವಾಗ್ಲೂ.
ಖುಷಿ ಆಗೋದಕ್ಕಪ್ಪ. ದೇಶಕ್ಕೆ ಎಷ್ಟು ಖುಷಿ ಪಟ್ನ ಅಷ್ಟು ನಮ್ಗೆ ಖುಷಿ ಆಗೋದು.
ಯಾಕೆಂದ್ರೆ ತಂದೆ ತಾಯಿಗಿಂತ ಹೆಚ್ಚಾಗಿ ಆ ತಾತ ಅಜ್ಜಿ ಖುಷಿ ಆಗ್ಬಿಟ್ರೆ ಅದು ಏನೋ ಒಂಥರ ದೇವ್ರನ್ನ ನೋಡ್ದಂಗ್ ಆಯ್ತದೆ. ಇರ್ಲಿ ಇರ್ಲಿ ಅಜ್ಜಿ, ಆಯ್ತು. ಅವ್ರ ಈ ಗಂಡ ಹೆಂಡತಿ ಎರಡು ಪರವಾಗಿ ನೀವೇ ಇದ್ದಿರ್ಲ, ನಿಮ್ ಯಜಮಾನ್ರ ಖುಷಿನೂ ನೀವೇ ಅನುಭವಿಸಿದಿರಿ.
ಮಕ್ಕಳು ಅಷ್ಟೇ, ಎಲ್ಲ ಖುಷಿ ಆಗವ್ರೆ.
ನೋಡಿ ನೋಡಿ. ಅಜ್ಜಿ, ಈಗ ನೀವು ಡೈಲಿ ಬಿಗ್ ಬಾಸ್ ನೋಡ್ತಿದ್ರಿ ಅಲ್ವಾ?
ನೋಡ್ತೀನಿ.
ನೋಡ್ತಿದ್ರಿ. ಟಿವಿ ನೋಡ್ತೀರಾ, ಮೊಬೈಲ್ ನೋಡ್ತೀರಾ?
ಮೊಬೈಲ್ ಇಲ್ಲಕ್ಕಪ್ಪ, ನಮ್ಗೆ ಮೊಬೈಲ್ ಗೊತ್ತಿಲ್ಲ.
ಟಿವಿಲೇ?
ಟಿವಿಲಿ ನೋಡ್ಕ.
ಟಿವಿಲೇ ನೋಡ್ತಿದ್ರಿ. ಹ್ಮ್ ಹ್ಮ್
ಮೊಬೈಲ್ ನಮ್ಗೆ ಏನು ಅಂತ ಗೊತ್ತಿಲ್ಲ ಅದೇ.
ನಿಮ್ಮನ್ನ ಯಾರೋ ಬಂದು ಅಲ್ಲಿ ನಿಮ್ ಊರ್ಲೆಲ್ಲ ಮಾತಾಡ್ತೀರಾ, ನಿಮ್ ಮೊಮ್ಮಗನ ಅಂತ ಅಂತ ಎಲ್ಲ ಮಾತಾಡ್ತೀರಾ?
ಎಲ್ಲ ಮಾತಾಡ್ತೇವ್ರಿ.
ಅವಾಗ ಖುಷಿ ಆಯ್ತಿತ್ತು.
ಎಲ್ಲ ಖುಷಿ ಆಯ್ತಿತ್ತು.
ಸಿಕ್ಕಾಪಟ್ಟೆ ಖುಷಿ ಎಲ್ಲ ಅನುಭವಿಸ್ಬಿಟ್ಟಿದ್ರಿ ಮಾತ್ರ.
ಖುಷಿ ಆಗುದಪ್ಪ.
ಯಾರಿಗ್ ಸಿಗುತ್ತೆ ಇಂತ ಒಂದ್ ಸೌಭಾಗ್ಯ ಅಲ್ವಾ?
ಸೌಭಾಗ್ಯ ಬರ್ತಕಪ್ಪ ಎಲ್ಲಾರ್ಗು. ನಮ್ಮ ಜನಕ್ಕೂ ನನ್ನ ಇದಕ್ಕೆಲ್ಲ ನನ್ ಜನಕ್ಕೆಲ್ಲ ಖುಷಿ ಆಯ್ತು.
ಹ್ಮ್ ಹ್ಮ್
ನನ್ ಜನ ಎಲ್ಲ ಸಂತೋಷ ಪಡುತ್ತೆ.
ಅಮ್ಮ, ಈಗ ಆಟ ಆಡೋರ್ ಪರವಾಗಿ ಕೆಲವು ಒಬ್ಬೊಬ್ರು ಹೋಯ್ತರು, ಅಂದ್ರೆ ಒಂದ್ ಜಾತಿ ಜನಾಂಗ ಧರ್ಮ ಅಂತ. ಆದ್ರೆ ಇವನ್ ವಿಚಾರದಲ್ಲಿ ಇವನ್ ಜನಕ್ಕೆ ಏನು ಕೊಟ್ಟಿಲ್ಲ. ಅವ್ರ ತಾಯಿ ಹೇಳ್ತಾರೆ ಏನು ಕೊಟ್ಟಿಲ್ಲ, ಏನು ಕೊಡ್ದೇನೆ ಜನ ಇಷ್ಟೊಂದ್ ಪ್ರೀತಿ, ಯಾವ ಜಾತಿ ಧರ್ಮ ಏನು ನೋಡ್ದೇನೆ ಇಷ್ಟೊಂದ್ ಪ್ರೀತಿ ಮಾಡ್ಬಿಟ್ರಲ್ಲ.
ಅಷ್ಟೊಂದು ನಮ್ಗೆ ಸಂತೋಷಕಪ್ಪ.
ಹ್ಮ್ ಹ್ಮ್
ದೇಶ ಜನ ಎಲ್ಲ ಇಷ್ಟು ಸಂತೋಷ ಪಟ್ರು ನನ್ ಮಗನ್ಗೆ, ಅದೇ ಸಂತೋಷ.
ಆ ಮೆರವಣಿಗೆ ಮಾಡ್ಕೊ ಬರುವಾಗ ದೇವ್ರ ಉತ್ಸವ ನೋಡಕ್ಕೆ ಜನ ರಾಡ್ ಬಾಗ್ಲಲ್ಲಿ
ರಾತ್ರಿ ನೋಡಿದ್ಮಲ್ಲಪ್ಪ ಅದ್ನ, ಆಗ್ಲೂ ಸಂತೋಷ ಪಟ್ಮಕಪ್ಪ.
ಹ್ಮ್ ಹ್ಮ್ ಹ್ಮ್
ಎಷ್ಟೊಂದ್ ಜನ ಸೇರಿ ಇಷ್ಟು ಮಗ ನನ್ ಮಗನ್ಗೆ ಪ್ರೀತಿ ಕೊಟ್ರಲ್ಲ, ಅಷ್ಟೇ ಸಂತೋಷ.
ಅವತ್ ಮೆರವಣಿಗೆ ಮಾಡ್ಕೊಂಡ್ ಬಂದಿಲ್ಲ, ಅವತ್ ಬಂದಿದ್ರಿ ನೋಡಕ್ ನೀವು?
ಇಲ್ಲಕಪ್ಪ, ನಾನು ಹೇಳಿಲ್ಲ, ಬೆಂಗಳೂರಲ್ಲಿ ಇದ್ಮಕಪ್ಪ ಆಗ. ಮಗ ಇನ್ನೊಬ್ಬ ಮೊಮ್ಮಗಳಿಗೆ ಬಾಣದ ತನಕ ಹೋಗಿದ್ದೆ.
ಅಲ್ಲಿ ಹೋಗಿದ್ರಿ?
ಅಲ್ಲಿ.
ಅಂದ್ರೆ ಇರಗಂಟ ಶ್ರಮ ಪಡ್ಬೇಕು ನೀವು. ನಾಲ್ಕ್ ಜನ ಹೆಣ್ಮಕ್ಳಲ್ವಾ?
ಐದ್ ಜನಕ್ಕಪ್ಪ.
ಐದ್ ಜನಕ್ಕೂ ತಾಯಿನೇ ಆಗಿರ್ಬೇಕಲ್ವಾ?
ಕಪ್ಪ.
ಈಗ ಗಿಲ್ಲಿ ಗೆದ್ಬಿಟ್ಟ ಅನ್ಬಿಟ್ಟು ಗಿಲ್ಲಿ ತಾಯಿ ಅಲ್ಲ, ಎಲ್ಲಾ ಮಕ್ಳು ಮಕ್ಳೇ ಅಲ್ವಾ ಎತ್ತ ತಾಯಿಗೆ? ಹೌದೌದು.
ಇನ್ನೇನಪ್ಪ, ಒಬ್ರಿಗೊಂಥರ ಮಾಡುದ, ಎಲ್ಲಾರು ಒಂದೇ ಸಮ ಕಾಣ್ಬೇಕು.
ಹೌದು. ಹೌದೌದು.
ಅವರು ನಮ್ ತಾಯಿ ಇಷ್ಟ್ ಕಷ್ಟ ಬಿದ್ದವಳೆ ಅಂತ ಅವರು ನೋಡ್ಕೋಬೇಕು.
ಆಯ್ತು ಅಜ್ಜಿ, ಖುಷಿ ಆಯ್ತು ಅನ್ಸುತ್ತೆ ನಿಮ್ಗೆ ತುಂಬಾ. ಬೇಗ ಗಿಲ್ಲಿ ಬಂದ್ ನಿಮ್ ಮಾತಾಡಿಸ್ಲಿ. ಇನ್ನೂ ಕೂಡ ಆರೋಗ್ಯ ಇರ್ಲಿ, ಈ ಖುಷಿನ ಇಟ್ಕೊಂಡು ಆರೋಗ್ಯ ಇರ್ಲಿ, ನೀವು ಚೆನ್ನಾಗಿರ್ರಿ ಮೊದ್ಲು.
ನನ್ ಮಗ ಚಂದಾಗಿದ್ರೆ ಸಾಕಪ್ಪ, ನೀವೆಲ್ಲ ಸಂತೋಷ ಪಡಿಸ್ರಿ ಅಲ್ಲ, ಅಷ್ಟೊಂದ್ ಖುಷಿ ನಂಗ್ ಸಾಕಪ್ಪ.
ಯಾಕಂದ್ರೆ ಇನ್ನೂ ನೀವು ನೋಡ್ಬೇಕು ಅವ್ನ್ ಸಾಧನೆ ಮಾಡೋದನ್ನ, ಸಿನಿಮಾಗೆಲ್ಲ ಹೋಗಿ ಮಾಡೋದನ್ನೆಲ್ಲ ನೋಡಿ ಖುಷಿ ಪಡ್ಬೇಕು.
ನೋಡ್ಬೇಕಪ್ಪ. ಆಯುಸ ಆರೋಗ್ಯ ಚಂದಾಗಿರ್ಲಿ. ಆಯುಸ ಕೇಳ್ತಾ ಇಲ್ಲ ನಾನು. ನನ್ನ ಆರೋಗ್ಯ, ನನ್ ಮಕ್ಕಳ್ ನೋಡಕ್ಕೆ ಚಂದಾಗಿ ಮಡ್ಗಿರಪ್ಪ, ಅದನ್ನ ಮಾತ್ರ ಮಾದಪ್ಪನ್ ಕೇಳ್ಕತೀನಿ.
ಆರೋಗ್ಯ ಅಷ್ಟೇ. ಹ್ಮ್ ಹ್ಮ್ ಮಾದಪ್ಪ.
ಮಾದಪ್ಪನೇ ನಮ್ಗೆ ಇದ್ ಮಾಡೋನು.
ಮಾದಪ್ಪನೇ ನಿಮ್ಗೆ ತುಂಬಾ ಇಷ್ಟ?
ಮಾದಪ್ಪನೇ ನನ್ ಮಗ ಹೋಯ್ತೀನಿ ಅಂದಲ್ಲೇ ನನ್ ಮಾದಪ್ಪನ್ಗೆ ಅರ್ಕ ಮಾಡ್ಕೊಂಡದ್ದು.
ನಿಮ್ಗೆ ಮಾದಪ್ಪ ಇಷ್ಟ, ಗಿಲ್ಲಿಗೆ ದಂಡನ್ ಮಾರಮ್ಮ ಇಷ್ಟ?
ಅವನ್ಗೂ ಅತಿ ಇಷ್ಟ, ಅವನ್ಗೂ ಮಾಡೋರಕಪ್ಪ. ಅಲ್ಲೋಗಿ ಜಗಳ ಮಾಡ್ಕೊ ಬಂದಾರೆ.
ಏನಂತ?
ಮಾದಪ್ಪನ್ ಬೆಟ್ಟದಲ್ಲಿ ಜನಗಳು.
ಅದೇ ಹೌದೌದು, ಅಲ್ಲೇನೋ ಬಿಡ್ಲಿಲ್ಲ ಅಂತ ಹೇಳಿ ಜಗಳ ಮಾಡ್ತಾರೆ.
ಇಲ್ಲ ಅಂದ್ಬಿಟ್ಟು ನಾವ್ ಅಲ್ಲೇ ಇದ್ದಾಗ.
ಅಲ್ಲೇ ಇದ್ರಿಯಾ?
ಅಲ್ಲೇ ಇದ್ವಿ.
ನೋಡಿ, ಪಾದಯಾತ್ರೆ ಗೆಲ್ಸಕ್ಕೋಸ್ಕರ ದುಡ್ಡು ಕೊಟ್ರೆ ಯಾರು ಮಾಡೋದಿಲ್ಲ, ಆದ್ರೆ ದುಡ್ಡು ಕೊಟ್ರು ಯಾರು ಮಾಡೋದಿಲ್ಲ, ಆದ್ರೆ ಅವರು ಜನ ಎಷ್ಟೊಂದೆಲ್ಲ ಪ್ರೀತಿ ತೋರ್ಸಿದ್ರು.
ಪ್ರೀತಿ ತೋರ್ಸಿದ್ರು ಕಪ್ಪ.
ಎಲ್ಲ ನೋಡಿದಿರ ಅವೆಲ್ಲ?
ನೋಡ್ಕೊಂಡ್ ಅವ್ರು ಅಲ್ಲಿದ್ದವ್ರು. ನಾನು ಈಗ ಮೊನ್ನೆ ಹೋಗಿದ್ ಬಂದೆ, ನನ್ನ ಮಗನ ಸಲುವಾಗಿ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಅಲ್ಲೇ ಎಲ್ಲ ಸುತ್ಕೊಬಿಟ್ರು ಹಿಂಗೆ ನಿಮ್ಮಂಗೆ.
ಓ, ನಿಮ್ಮನ್ನ ನೋಡ್ಬಿಟ್ಟು ಗೊತ್ತಾಗೋಯ್ತು ಗಿಲ್ಲಿ ಅವ್ರ ಅಜ್ಜಿ ಅಂತ.
ನಮ್ಮ ಜನ, ಅಯ್ಯೋ, ನಮ್ ಕಡೆಯವರು ಜನ ಅಲ್ಲಿ ಹೋಗಿದ್ರು, ಮೆಣಸ್ಕತ್ನಳ್ಳಿಯವರು ಪಕ್ಕ.
ಹಾ ಹಾ
ಎಲ್ಲ ದೇವಸ್ಥಾನದೊಳಗೆ ಕರ್ಕೋಗಿ ಎಲ್ಲ ಫೋಟೋ ಹೊಡ್ಕೊಂತ ಅವ್ರು.
ಗೊತ್ತಾಗೋಯ್ತು ಅಲ್ಲಿದ್ದವರು ಗುರುತಿಸ್ರು ಗಿಲ್ಲಿ ಅವ್ರ ಅಜ್ಜಿ ಅಂತ.
ಗಿಲ್ಲಿ ಅಜ್ಜಿ, ಗಿಲ್ಲಿ ಅಜ್ಜಿ.
ಹ್ಮ್ ಹ್ಮ್ ಎಲ್ಲೋದ್ರು ನಿಮ್ಮನ್ನ ಗುರುತಿಸಿ ಮಾತಾಡಿಸ್ತಾರೆ. ಆಯ್ತು, ಆಯ್ತಮ್ಮ, ಆಯ್ತು, ಒಳ್ಳೇದಾಗ್ಲಿ, thank you.
ಆಯ್ತು.